ಸ್ವಂತ ಕಟ್ಟಡವಿಲ್ಲದೆ ಅವ್ಯವಸ್ಥೆಯ ಆಗರವಾದ ಅಂಗನವಾಡಿ ಕೇಂದ್ರ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಬೆಳಗೆರೆ ಪಂಚಾಯಿತಿ ಗೊರ್ಲತ್ತು ಗ್ರಾಮದಲ್ಲಿ ಸಾವಿರದ ಆರುನೂರು ಜನಸಂಖ್ಯೆಯ ಮೂರು ಜನ ಗ್ರಾಮ ಪಂಚಾಯಿತಿ ಸದಸ್ಯರು ಇರುವ ಗ್ರಾಮ. ಇಲ್ಲಿ ಸರ್ಕಾರಿ ಜಾಗದಲ್ಲಿ ಅಂಗನವಾಡಿ ಕೇಂದ್ರಕ್ಕೆ ಸ್ಥಳ ನಿಗದಿಯಾಗಿದ್ದರೂ ಇದುವರೆಗೂ ಅಂಗನವಾಡಿ ಕೇಂದ್ರದ ಸ್ವಂತ ಕಟ್ಟಡ ಇಲ್ಲದೆ ಜವಳಿ ಇಲಾಖೆಯ ಶ್ರೀ ಬೀರಲಿಂಗೇಶ್ವರ ಉಣ್ಣೆ ಮತ್ತು ಕೈಮಗ್ಗ ನೇಕಾರ ಸಹಕಾರ ಸಂಘದ ಕಟ್ಟಡದಲ್ಲಿ ಆರು ತಿಂಗಳ ಬಾಡಿಗೆ ಎಂದು ಪ್ರಾರಂಭವಾದ ಅಂಗನವಾಡಿ ಕೇಂದ್ರ ನೇಕಾರ ಸಹಕಾರ ಸಂಘಕ್ಕೆ ಇದುವರೆಗೂ ಯಾವುದೇ ಬಾಡಿಗೆ ಸಹ ನೀಡಿಲ್ಲ. ನೇಕಾರ ಸಂಘದ ಗೋಡನ್ನಲ್ಲಿ ಗ್ರಾಮದ ಮಕ್ಕಳು ಅಂಗನವಾಡಿಗೆ ಬರಬೇಕಾಗಿದೆ. ನೇಕಾರಿಕೆಗೆ ಸಂಬಂಧಪಟ್ಟ ಪರಿಕರಗಳು, ಕಚ್ಚಾ ವಸ್ತುಗಳು ಇರುವ ಜಾಗವಾದ್ದರಿಂದ ಸದ್ಯಕ್ಕೆ ಗ್ರಾಮದಲ್ಲಿ ಶೇಂಗಾ ಬೆಳೆಯ ಕೆಲಸದಲ್ಲಿ ನಿರತರಾಗಿರುವುದರಿಂದ ನೇಕಾರಿಕೆಗೆ ಬಿಡುವು. ಮತ್ತು ಹೊರಗಿನ ಸುತ್ತಲಿನ ಜಾಗ ಅವ್ಯವಸ್ಥೆಯ ಆಗರವಾಗಿದ್ದು, ಬಾಲವಾಡಿ ಮಕ್ಕಳ ಶಿಕ್ಷಣ ಮತ್ತು ಆರೋಗ್ಯದ ಹಿತದೃಷ್ಟಿಯಿಂದ ಸಂಬಂಧಪಟ್ಟ ಇಲಾಖೆಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾ ಪಂಚಾಯಿತಿ ನೂತನ ಕಟ್ಟಡ ನಿರ್ಮಾಣ ಮಾಡುವ ಇಚ್ಛಾಶಕ್ತಿಯನ್ನು ತೋರಬೇಕಾಗಿದೆ ಎಂದು ಗ್ರಾಮಸ್ಥರು ಮನವಿಯನ್ನು ಮಾಡಿದ್ದಾರೆ. ಇಪ್ಪತ್ತಕ್ಕಿಂತ ಹೆಚ್ಚು ಮಕ್ಕಳು ಕಲಿಯುತ್ತಿರುವ ಅಂಗನವಾಡಿ ಕೇಂದ್ರ ಗ್ರಾಮಸ್ಥರ ನೆರವಿನಿಂದ ನಡೆಯುತ್ತಿದ್ದು, ಮೂಲಭೂತ ಸೌಕರ್ಯ ಹೊಂದಿದ ಅಂಗನವಾಡಿ ಕೇಂದ್ರ ಗ್ರಾಮಕ್ಕೆ ಅವಶ್ಯವಿದ್ದು, ಬಡವರ ಮತ್ತು ರೈತರ ಮಕ್ಕಳು ಸಮಾನ ಶಿಕ್ಷಣ ಪಡೆಯುವ ವಾತಾವರಣ ನಿರ್ಮಾಣ ಮಾಡುವ ಕರ್ತವ್ಯ ಎಲ್ಲರದ್ದೂ ಸಹ ಆಗಿದೆ.
ನಮ್ಮ ಹೆಸರು ಕಾಡಪ್ಪ ಅಂತ, ಗೊರ್ಲತ್ತು ಗ್ರಾಮಸ್ಥರು. ಈ ಒಂದು ಸಂದರ್ಭದಲ್ಲಿ ಹೇಳೋಕೆ ಬಯಸೋದೇನಂತಂದರೆ, ಈಗ ಚಳ್ಳಕೆರೆ ತಾಲೂಕು ಬೆಳಗೆರೆ ಗ್ರಾಮ ಪಂಚಾಯತಿ ಗೊರ್ಲತ್ತು ಗ್ರಾಮದ ಅಂಗನವಾಡಿ ಎ ಬಿಲ್ಡಿಂಗು ಇಲ್ಲದ ಪ್ರಯುಕ್ತ ಸಾಕಷ್ಟು ಮಕ್ಕಳಿಗೆ ತೊಂದರೆ ಆಗ್ತಾಯಿದೆ. ಈ ಈಗ ಹಾಲಿ ನಡೀತಾ ಇರ್ತಕ್ಕಂಥ ಬೀರಲಿಂಗೇಶ್ವರ ಉಣ್ಣೆ ಕೈಮಗ್ಗ ನೇಕಾರ ಸಹಕಾರ ಸಂಘದಲ್ಲಿ ಕಟ್ಟಡದಲ್ಲಿ ನಡೀತಾ ಇದೆ. ಅದರಲ್ಲಿರ್ತಕ್ಕಂಥ ಸ್ವಚ್ಛತೆ ಇರೋದಿಲ್ಲ, ಅವ್ಯವಸ್ಥೆ ಇರುತ್ತೆ. ಸರಿಯಾಗಿ ಬಾಡಿಗೆ ಸಮೇತ ಸಿ ಡಿ ಪಿ ಆಫೀಸಿಂದ ನಮಗೆ ಅನುದಾನ ಬಂದಿರುವುದಿಲ್ಲ ಅಂತ ನಮ್ಮ ಸೊಸೈಟಿಯ ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ. ಈ ಒಂದು ಪ್ರಾಬ್ಲಮ್ ಇದೆ. ಆಮೇಲೆ ಹೊಸದಾಗಿ ನೀರು ಮಾಡ್ತೀವಿ ಅಂತೇಳಿ ಕಟ್ಟಡ ಇಪ್ಪತ್ತ್ಮೂರು ಲಕ್ಷಕ್ಕೆ ಹಾಕಿದೆ ಅಂತ ಹೇಳ್ತಾ ಇದ್ದಾರೆ. ಆದರೂ ಬಿಲ್ಡಿಂಗ್ ಆಗ್ತಾಯಿಲ್ಲ, ಇದುವರೆಗೂ ಆಗಿಲ್ಲ. ಈ ಒಂದು ಅವ್ಯವಸ್ಥೆ ಇರೋದ್ರಿಂದ ಮಕ್ಕಳ ಶಿಕ್ಷಣ ಕುಂಠಿತ ಆಗ್ತಾಯಿದೆ. ದಯಮಾಡಿ ಈ ಒಂದು ಸಮಸ್ಯೆಯನ್ನು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕೈಗೊಳ್ಳಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಲಿಂಗರಾಜು, ಗೊರ್ಲತ್ತು. ನಮ್ಮ ಅಂಗನವಾಡಿ ಸಮಸ್ಯೆ ಇದರಿಂದ ಸಿ ಡಿ ಪಿ ಅಧಿಕಾರಿಗಳಿಗೆ ಇದು ಮಾಡ್ಕೊಂಬಿಟ್ಟು ಎಲ್ಲ ಇದು ಮಾಡ್ಬೇಕಂತ ಕೇಳೋದು.
ನಮಗೆ ಸ್ವಚ್ಛತೆ ಇಲ್ಲ, ಸ್ವಂತ ಅಂಗನವಾಡಿ ಬಿಲ್ಡಿಂಗ್ ಆಗ್ಬೇಕು. ಎಲ್ಲ ಇದು ಅಧಿಕಾರಿಗಳು ಕೇಳ್ತಾರೆ. ನಾವು ಅಂಗನವಾಡಿ ಆಗಲಿಲ್ಲ ಅಂದರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಧರಣಿ ಕುತ್ಕೊಂತೀವಿ.